ಮಾರ್ಚ್ ಇಪ್ಪತ್ತ ಒಂಬತ್ತು ಸಂಜೆ ಐದು ಮೂವತ್ತರಿಂದ ಸುಳ್ಯದಲ್ಲಿ ನಡೆಯಲಿದೆ ಕಬಡ್ಡಿ ಮಹಾಜಾತ್ರೆ. ಚೆನ್ನಕೇಶವರ ಮೈದಾನದಲ್ಲಿ ಘಟಾನುಘಟಿ ತಂಡಗಳ ಸೆಣಸು. ಅಂತಾರಾಜ್ಯ ಮಟ್ಟದ ಎಂಟು ತಂಡಗಳ ಲೀಗ್ ಮಾದರಿಯ ಹೊನಲು ಬೆಳಕಿನ ಪುರುಷರ ಪ್ರೋ ಮಾದರಿಯ ಕಬಡ್ಡಿ ಪಂದ್ಯಾಟಕ್ಕೆ ದಿನಗಣನೆ ಶುರು. ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್, ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್, Sullia taluk kabaddi association ಸಹಭಾಗಿತ್ವದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ ಸುಳ್ಯ ಕಬಡ್ಡಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. N M C Sullia, Alva's, S D M Ujire, Vidyanjaneya Ullal, Shri Umamaheshwari kabaddi academy Kapikad Ullal, Keranki, Nelamangala Bengaluru, Shara foundation kabaddi ತಂಡಗಳ ನಡುವೆ ಪ್ರಬಲ ಪೈಪೋಟಿ. ಸುಳ್ಯ ಶಾಸಕಿ ಭಾಗೀರಥಿ ಮುರಳಿಯರಿಂದ ಉದ್ಘಾಟನೆ. ಸುಳ್ಯ ಕಬಡ್ಡಿ ಉತ್ಸವದ ಗೌರವಾಧ್ಯಕ್ಷ ಹಾಗೂ Academy of Liberal Education Sullia ಇದರ ಪ್ರಧಾನ ಕಾರ್ಯದರ್ಶಿ ಅಕ್ಷಯ್ ಕೆಸಿ, ಕೆವಿಜಿ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲರೂ ಆಗಿರುವ ಡಾಕ್ಟರ್ ಲೀಲಾಧರ್ ಡಿವಿ ಅವರು ಅಧ್ಯಕ್ಷರಾಗಿದ್ದು, ಗೌರವ ಸಲಹೆಗಾರರಾಗಿ ದೊಡ್ಡಣ್ಣ ಬರಮೇಲು ಮತ್ತು ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಚೇರ್ಮನ್ ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಉಪಸ್ಥಿತಿ ಇರಲಿದ್ದಾರೆ. ಪ್ರೇಕ್ಷಕರಿಗೆ ಸಂಪೂರ್ಣ ಉಚಿತ ಪ್ರವೇಶ. ಹಾಗಾದ್ರೆ ಈ ಆಕರ್ಷಣೀಯ ಕಬಡ್ಡಿ ಪಂದ್ಯಗಳ ಸಂಭ್ರಮವನ್ನ ನೋಡೋದಕ್ಕೆ ನೀವು ರೆಡಿನಾ?